ನಾವು ವಿರೋಧ ಮಾಡ್ತೀವಿ.
ವಿರೋಧ. ವೃಷಭಾವತಿ ನೀರನ್ನ ದೊಡ್ಡ ಕೆರೆ ಮತ್ತು ಚಿಕ್ಕ ಕೆರೆಗೆ ಬಿಟ್ಟರೆ ನಮ್ಮದು ವಿರೋಧ ಇದೆ.
ವೃಷಭಾವತಿ ನೀರು ನಮ್ಮ ಚಿಕ್ಕೆರೆಗೆ ದೊಡ್ಡಕೆರೆಗೆ ನಮ್ಮ ಶಾಸಕರು ಬಿಡಲ್ಲ ಅಂತ ಹೇಳಿದ್ದಾರೆ. ನಮ್ಗೆ ಅವ್ರ ಮೇಲೆ ನಂಬಿಕೆ ಇದೆ, ಆಯಿತಾ. ಅಕಸ್ಮಾತ್ ಬಿಟ್ಟರೆ ನಾವು ಅವ್ರ ಹತ್ರ ಮಾತಾಡಿ ನಾವು ವಿರೋಧ ಮಾಡ್ತೀವಿ.
ಹಿಂದಿನ ಶಾಸಕರೇನೋ ತಂದಿದ್ರಲ್ಲಣ್ಣ,
ಅವರೇ ಹೇಳಿದ್ದಾರೆ ನೀರು ಚೆನ್ನಾಗಿಲ್ಲ ಅಂದರೆ ನಾನು ವಿರೋಧ ಮಾಡ್ತೀನಿ ಅಂತ ಹೇಳಿದ್ದಾರೆ ಅವರು. ಅವ್ರ ಜೊತೆ ನಾವು ವಿರೋಧ ಮಾಡ್ತೀವಿ, ಅದರಲ್ಲೇನಿದೆ.
ಹಿಂದಿನ ಶಾಸಕರೇನೋ ತಂದಿದ್ರು ವೃಷಭಾವತಿ.
ಆಮೇಲೆ ಇವತ್ತೇನಿದೆ ಅಂದರೆ, ಇವತ್ತು ನಮ್ಮ ಟಿ ಬೇಗೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಲಿ ಇವತ್ತೇನು ವೃಷಭಾವತಿ ವಿಚಾರವಾಗಿ ನಮ್ಮ ಟಿ ಬೇಗೂರಿನ ಸುಮಾರು ಒಂದು 4ರಿಂದ 5 ಜನ ಅವರು ಬೇಕು ಅಂತಲೇ ಇದನ್ನು ಮಾಡಿದ್ರು. ಇಲ್ಲಿ ನಮ್ಮ ಬೇಗೂರಿಂದ ಬಂದು ನಿಮಗೆ ಗೊತ್ತಿದೆ, ಈಗ ನೀವು ನನಗೆ ಪ್ರಶ್ನೆ ಕೇಳ್ತೀರಾ, ನಾನೇ ನಿಮ್ಮ ಮಾಧ್ಯಮದವ್ರಿಗೆ ಒಂದು ಪ್ರಶ್ನೆ ಕೇಳ್ತೀನಿ. ವೃಷಭಾವತಿಗೂ ನಮ್ಮ ಗ್ರಾಮ ಪಂಚಾಯತಿಗೂ ಏನು ಸಂಬಂಧ ಇದೆ ನೀವು ಹೇಳ್ತೀರಾ? ಇದೆಯಾ? ವೃಷಭಾವತಿ ನೀರು ಬರೋದಕ್ಕೆ ನಾವು ಗ್ರಾಮ ಪಂಚಾಯತಿಯವರು ಕಾರಣನಾ? ಇಲ್ವಲ್ಲ. ನೀವೆಲ್ಲಿ ಮಾಡಬೇಕು ಸ್ಟ್ರೈಕ್ನ?
ಸರ್ಕಾರದ ಆದೇಶ
ನಿಮ್ಮ ದುರುದ್ವೇಷ ಏನಿರೋದು? ಮುಂದೆ 4-5 ತಿಂಗಳಲ್ಲಿ ಎಲೆಕ್ಷನ್ ಇದೆ. ನೀವು ಇದು ಇವತ್ತೇ ಅಲ್ಲ ಸರ್, ನನ್ನ ಮಾಧ್ಯಮದವ್ರಿಗೆ ಈಗ ಕರೆಕ್ಟಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ, ಇವತ್ತಲ್ಲ, ಸುಮಾರು 15-20 ವರ್ಷದಿಂದನೂ ಲಾಸ್ಟ್ ಇನ್ನು 3-4 ತಿಂಗಳು ಎಲೆಕ್ಷನ್ ಇದೆ ನನಗೆ ಒಂದ್ಸರಿ ಸೈಟ್ ತೆಗಿತಾರೆ, ಒಂದ್ಸರಿ ಮಶಾಣ ತೆಗಿತಾರೆ, ಒಂದ್ಸರಿ ಇನ್ನೊಂದು ತೆಗಿತಾರೆ.
ಯಾವುದಾದ್ರೂ ಒಂದು
ಈ ಎಲೆಕ್ಷನ್ ವಿಚಾರಕ್ಕೆ ಈ ಒಂದೊಂದಲ್ಲ ಸರ್, ಇವರು ಈ ವರ್ಷದಲ್ಲಿ
ಇನ್ನೊಂದ್ಸರಿ ಹೆಣ ತಂದು
ವೋಟ್ ಬ್ಯಾಂಕಿಗೋಸ್ಕರ ಚಟ್ಟನೇ ರೆಡಿ ಮಾಡ್ಬಿಡ್ತಾರೆ.
3 ಸರಿ 2-3 ಸರಿ ಇಲ್ಲಿಗೆ ಚಟ್ಟ ತಂದು ತಂದು ಇಕ್ಕಿದ್ದಾರೆ. ಇಲ್ಲಿ 3-4 ಸರಿ ಚಟ್ಟ ತಂದು ಇಕ್ಕಿದಾರಲ್ಲ.
ಚಟ್ಟ ತಂದು ನಮ್ಮ ಪಂಚಾಯತಿ ಅಭಿವೃದ್ಧಿನೇ ಕುಂಠಿತ ಮಾಡ್ಬಿಟ್ರು.
ಹಾಂ
ಇದೆ ಹಿಂದೆ ಶೋಭಾರಾಣಿ PDO ಅವ್ರನ್ನ ಇದು ಮಾಡ್ಕೊಂಡು ಯಾವುದೇ ಅಭಿವೃದ್ಧಿ ಮಾಡಕ್ ಬಿಡ್ಲಿಲ್ಲ ಹಿಂದೆ ಚುನಾವಣೆಗೋಸ್ಕರ
ಸರ್ ಅವರು. ಅದರಿಂದ ನಾನು ಹೇಳ್ತೀನಿ, ಮುಂದಿನ ಚುನಾವಣೆಗೋಸ್ಕರ ಇಲ್ಲಿ 4-5 ಜನ ಸೇರ್ಕೊಂಡು ಇದಕ್ಕೆ ಸಪೋರ್ಟ್ ಮಾಡೋದಕ್ಕೆ ಇವತ್ತು ಬಂದಿದ್ರಲ್ಲ ಎಲ್ಲ ಪಕ್ಷದ ಮಹಾನಾಯಕರು, ಅವ್ರಿಗಿದು ಬೇಕಿತ್ತಾ? ಅಂಥವ್ರಿದ್ರೆ ಇವರು ನೆಲಮಂಗಲ ತಾಲೂಕು ಆಫೀಸಲ್ಲಿ ಹೋಗಿ ಮಾಡಿ ತಹಸೀಲ್ದಾರ್ಗೆ ಮನವಿ ಕೊಡಲಿ. ಇವರು ನಮ್ಮ ಗ್ರಾಮ ಪಂಚಾಯತಿಲಿ ಏನು ಬಂದ್ ಮಾಡೋದು ಇವರು? ನಮ್ಮ ಗ್ರಾಮ ಪಂಚಾಯತಿಲಿ ನಾವು ಕಡಾ ಖಂಡಿತವಾಗಿ ಹೇಳ್ತಿದ್ದೀವಿ. ನಮ್ಮ ಶಾಸಕರು ಹೇಳಿದ್ದಾರೆ, ನಾವೆಲ್ಲ ಸದಸ್ಯರು ನಮ್ಮ ಮುಖಂಡರುಗಳನ್ನ ಕರ್ಕೊಂಡೋಗಿ ಕೇಳಿದ್ದೀವಿ. ಅವ್ರು ಏನು ಹೇಳಿದ್ದಾರೆ, ನಮ್ಗೆ ಒಂದೇ ಮಾತು ಕೊಟ್ಟಿದ್ದಾರೆ, ನಾನು ಧಾರ್ಮಿಕವಾದ ಕೆರೆಗೆ ಯಾವುದಕ್ಕೂ ಬಿಡಲ್ಲ. ಅದರಲ್ಲೂ ಟಿ ಬೇಗೂರು ಚಿಕ್ಕೆರೆ ದೊಡ್ಡ ಕೆರೆಗೆ ನಾನು ಬಂದಿದ್ದೀನಿ, ದೊಡ್ಡ ಕೆರೆ ತೆಪ್ಪೋತ್ಸವ ಮಾಡಿದ್ದೀನಿ, ಅದರಲ್ಲಿ ಕೂತಿದ್ದೀನಿ, ನಾನು ತಿಮ್ಮರಾಯ ಸ್ವಾಮಿ ಭಕ್ತ, ನಿಮ್ಮ ಕೆರೆಗೆ ಬಿಡೋದಿಲ್ಲ ಅಂತ ಹೇಳಿದ್ದಾರೆ ಸರ್. ಅದನ್ನ ಸಾರಿ ಸಾರಿ ಎಲ್ಲ ಮಾಧ್ಯಮದವ್ರು ನಿಮ್ಮ ಕಡೆಯಿಂದ ಹಾಕ್ಸಿದ್ದೀನಿ, ಪ್ರತಿಯೊಬ್ಬರಿಗೂ ಹೇಳಿದ್ದೀನಿ. ಅದೆಲ್ಲ ಬಿಟ್ಬಿಟ್ಟು ಇಲ್ಲಿ ಶಾಸಕರದ್ದು ಹಣದಾಸೆಗೆ ಬಲಿಯಾಗವ್ರೆ ಅಂತ ಹೇಳೋರು.
ಹಣದಾಸೆಗೆ.
ಕಾಂಟ್ರಾಕ್ಟ್ ಯಾರು ಅಂತ ನಮಗೆ ಗೊತ್ತಾ? ನೀವೇ ಹೇಳಿ, ಇದಕ್ಕೆ ಉತ್ತರ ನೀವೇ ಕೊಡಿ, ನಿಮಗೆ ಪ್ರಶ್ನೆ ಕೇಳ್ತೀನಿ.
ಇಲ್ಲ
ಅಲ್ಲಲ್ಲ ಈಗ.
ಇದನ್ನು ಮಾಡೋಕ್ಕೆ ನಾವೇನಾದರೂ ಇದನ್ನು ಮಾಡೋದಕ್ಕೆ ನಮ್ಗೇನಾದ್ರು ಇದಿದೆಯಾ?
ವೃಷಭಾವತಿ ಮಾಡಿ ಅಂತ ಪಂಚಾಯತಿಗೆ ಏನೋ ಬಂದಿದ್ಯಾ?
ಇಲ್ಲ ನಮ್ಮ ಪಂಚಾಯತಿ ಗ್ರಾಮ ಪಂಚಾಯತಿಲಿ NOC ಕೊಟ್ಟರೆ ಮಾಡ್ತಾರೆ, NOC ಕೊಟ್ಟರೆ ಮಾಡ್ತಾರೆ, ಇಲ್ದಿರ್ ಮಾಡಲ್ವಾ ಇವರು?
ಅನುದಾನ ಬಿಡುಗಡೆ ಮಾಡಿದೀವ?
ಕೊಡ್ಲಿ ಬಿಡ್ಲಿ, ಅವ್ರು ಏನು ಮಾಡ್ಬೇಕು ಅದನ್ನು ಮಾಡ್ಕೊಂಡು ಹೋಗ್ತಾರೆ. ಆದರೆ ನಾವು ಮನವಿ ಮಾಡೋದಕ್ಕೋಸ್ಕರ ನಮ್ಮ ಕೆರೆಗೆ ಬಿಡಲ್ಲ ಅಂತ ಹೇಳಿದ್ದಾರೆ ನಮ್ಮ ಶಾಸಕರು. ನಮಗೆ ನಂಬಿಕೆ ಇದೆ, 100ಕ್ಕೆ 100 ಅಲ್ಲ 1000 ಪಟ್ಟು ಹೇಳ್ತೀನಿ, ನಮ್ಮ ಚಿಕ್ಕೆರೆ ದೊಡ್ಡ ಕೆರೆಗೆ ಧಾರ್ಮಿಕವಾದ ಕೆರೆ, ನಾವು ನೀರು ಬಿಡೋಕೆ ಬಿಡೋದಿಲ್ಲ. ಇವ್ರು ಯಾರೋ ಬಂದು ಇವ್ರಿಗೆಲ್ಲ ನಾವು ಎದುರ್ಕೊಳೋದು ಇಲ್ಲ. ನನಗೆ ಊರು ಜನ ಇದ್ದಾರೆ, ನಮ್ಮ ಪಂಚಾಯತಿ ವ್ಯಾಪ್ತಿಲಿ ನಮ್ಗೆ ಓಟ್ ಹಾಕಿದ್ದಾರೆ, ಅವ್ರಿಗೆ ಗೌರವ ಕೊಡಬೇಕು. ಅವರೆಲ್ಲರಿಗೂ ನಾನು ಒಂದು ಮನವಿ ಮಾಡ್ತೀನಿ, ನಾವು ನಿಮ್ಮ ಜೊತೆಲಿ ಇರ್ತೀವಿ. ಯಾವುದೇ ಈ ನಮ್ಮ ಚಿಕ್ಕೆರೆ ದೊಡ್ಡ ಕೆರೆಗೆ ನೀರು ಬಿಟ್ಟರೆ ನಾವು ನಿಮಗೆ ನೀವೇನು ಹೇಳಿದ್ರು ಅದನ್ನು ಮಾಡಿಸ್ಕೊತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.